ಆಹಾರ ಜ್ಞಾನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ ತೊಗರಿ ಬೇಳೆಯನ್ನು ಸುಲಭವಾಗಿ ಬೇಯಿಸುವ ವಿಧಾನ. ತೊಗರಿ ಬೇಳೆನ ಈಸಿಯಾಗಿ ಹೇಗೆ ಬೇಯಿಸ್ಬೋದು, ಇದೊಂದು ತುಂಬ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಇದಕ್ಕೆ ತುಂಬಾ ಟೈಮ್ ಬೇಕಾಗತ್ತೆ. ಹಾಗೆ ತೊಗರಿಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಅಡುಗೆ ಕೂಡ ರುಚಿ ಅಂತ ಅನಿಸೋದಿಲ್ಲ. ಅಡುಗೆ ರುಚಿಯಾಗಬೇಕು ಅಂದರೆ ತೊಗರಿಬೇಳೆ ಚೆನ್ನಾಗಿ ಬೇಯಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನನಗೆ ಗೊತ್ತಿರುವಂತಹ ಕೆಲವು ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ನೋಡೋಣ. ಮೊದಲನೇ ಟಿಪ್ಸ್ ಏನಂದರೆ, ತೊಗರಿ ಬೇಳೆನ ಯೂಸ್ ಮಾಡೋಕ್ಕಿಂತ ಮುಂಚೆ ಅದನ್ನು ನೀರಿನಲ್ಲಿ ನೆನೆಸಿಟ್ಕೊಳ್ಬೇಕು. ಇದು ನೆನೆಸಿ ಯೂಸ್ ಮಾಡ್ತಾ ಇರುವಂತಹ ತೊಗರಿಬೇಳೆ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದು ಬೇಯುತ್ತೆ. ನೋಡ್ತಾ ಇರ್ಬೋದು ನೀವು. ಇದು ಮಸ್ಸೊಪ್ಪು ಮಾಡೋದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇರೋದು. ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ಒನ್ ಅವರ್ ಟೂ ಅವರ್ ಅದನ್ನು ಚೆನ್ನಾಗಿ ನೆನೆಸಿಟ್ಕೊಳ್ಬೋದು. ಅಥವಾ ಬಿಸಿ ನೀರಿನಲ್ಲಿ ನೆನೆಸಿಟ್ರೆ ತುಂಬ ಬೇಗ ಇನ್ನೂ ಅದು ಚೆನ್ನಾಗಿ ನೆನೆಯುತ್ತೆ, ಹಾಗೆ ಚೆನ್ನಾಗಿ ಬೇಯುತ್ತೆ ಕೂಡ. ಈ ಥರ ತೊಗರಿ ಬೇಳೆನ ನೆನೆಸ್ಕೊಳ್ಳೋದ್ರಿಂದ ಅಡುಗೆ ಎಷ್ಟು ಬೇಗ ಆಗುತ್ತೆ ಅಂದರೆ ಎಲ್ಲನೂ ಒಂದೇ ಸಲ ಕುಕ್ಕರ್ನಲ್ಲಿ ಇಟ್ಕೊಳ್ಬೋದು. ಕೆಲವೊಂದು ಸಲ ಬೇರೆ ಬೇರೆಯಾಗಿ ಬೇಯಿಸ್ಕೊಳ್ಳೋಕ್ಕಿಂತ ಈ ಥರ ಒಂದೇ ಸಲ ಬೇಯಿಸ್ಕೊಂಡ್ಬಿಟ್ರೆ ಅಡುಗೆ ತುಂಬ ಫಾಸ್ಟಾಗಿ ಆಗುತ್ತೆ. ಹಾಗಾಗಿ ತೊಗರಿ ಬೇಳೆಯನ್ನು ಮುಂಚೆನೇ ನೆನೆಸಿಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಬೇಕಾದರೂ ನೀವು ನೆನೆಸಿಟ್ಕೊಳ್ಬೋದು. ಕಲ್ಲುಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ತೊಳೆಯೋದ್ರಿಂದ, ನೆನೆಸಿಟ್ಕೊಳ್ಳೋದ್ರಿಂದ ಕ್ಲೀನ್ ಕೂಡ ಆಗುತ್ತೆ. ಎರಡನೇ ಟಿಪ್ಸ್ ಏನಂದರೆ, ತೊಗರಿ ಬೇಳೆಯನ್ನು ಬೇಯಿಸ್ಕೊಳ್ಳುವಾಗ ಆದಷ್ಟು ಬಿಸಿನೀರನ್ನು ಯೂಸ್ ಮಾಡಿ. ನೆನೆಸೋದಕ್ಕೂ ಕೂಡ ಬಿಸಿನೀರನ್ನೇ ಯೂಸ್ ಮಾಡೋದು ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಅದು ನೆನೆಯುತ್ತೆ. ಹಾಗೆ ಬೇಯಿಸ್ಕೊಳ್ಳೋದಕ್ಕೂ ಬಿಸಿ ನೀರನ್ನು ಹಾಕ್ಕೊಳ್ಬೋದು. ಹಾಗೆ ಸಣ್ಣ ಊರಿನಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಬೇಕಾಗುತ್ತೆ. ನೀರನ್ನು ಆದಷ್ಟು ನೋಡಿಕೊಂಡು ಕಡಿಮೆನೇ ಹಾಕ್ಕೊಳ್ಳಿ, ತುಂಬ ನೀರು ಇಟ್ಕೊಳ್ಳೋಕೆ ಹೋಗಬಾರ್ದು, ಅವಾಗಷ್ಟು ಚೆನ್ನಾಗಿ ಬೇಯೋದಿಲ್ಲ. ಹಾಗೆ ಕುಕ್ಕರ್ನಿಂದ ಅದು ಆಚೆಗೆ ಬಂದ್ಬಿಡತ್ತೆ. ಹಾಗಾಗಿ ಮೀಡಿಯಮ್ ಆಗಿ ನೀರನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಕಡಿಮೆನೂ ಅಲ್ಲ, ತುಂಬ ಹೆಚ್ಚು ಅಲ್ಲ. ಇದರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ. ಮೂರನೇ ಟಿಪ್ಸ್ ಏನಂದರೆ, ತೊಗರಿ ಬೇಳೆಯನ್ನು ಬೇಯಿಸ್ಕೊಳ್ಳುವಾಗ ಒಂದು ಟೇಬಲ್ ಸ್ಪೂನ್ ಆಯಿಲ್ ಮತ್ತು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಬೇಕು. ಇದರಿಂದ ಬೇಳೆ ಚೆನ್ನಾಗಿ ಬೇಯೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಕೆಲವೊಂದು ಸಲ ನೆನೆಸೋಕೆ ನಮಗೆ ಟೈಮ್ ಇರೋದಿಲ್ಲ ಅಥವಾ ಮರ್ತೋಗಿರುತ್ತೆ, ಅಂಥ ಟೈಮಲ್ಲಿ ಈ ಥರ ಮಾಡ್ಕೊಳ್ಬೋದು. ಸ್ವಲ್ಪ ಅರಿಶಿನ ಮತ್ತು ಎಣ್ಣೆಯನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ತುಂಬ ಬೇಗ ಬೇಯುತ್ತೆ. ಈ ಕೆಲವೊಂದು ಟಿಪ್ಸ್ಗಳನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ಪೇಷನ್ಸಿಂದ ನಾವು ತೊಗರಿ ಬೇಳೆಯನ್ನು ಅಥವಾ ಬೇರೆ ಯಾವುದೇ ಬೇಳೆಕಾಳುಗಳನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಅದನ್ನು ಮುಂಚೆನೇ ನಾವು ಕೆಲವೊಂದು ಪ್ರಿಪ್ರೇಷನ್ ಮಾಡಬೇಕಾಗತ್ತೆ, ಅಂದರೆ ನೆನೆಸಿಟ್ಕೊಳ್ಳೋದಾಗಿರ್ಬೋದು ಹೀಗೆ.
ತರಕಾರಿನ ಕೂಡ ನಾವು ಬೇರೆ ಬೇಯಿಸ್ಕೊಳ್ಳೇಬೇಕಾಗತ್ತೆ, ಯಾಕಂದರೆ ಅದು ತುಂಬ ಬೇಗ ಬೇಯುತ್ತೆ. ಹಾಗಾಗಿ ಬೇಳೆಯನ್ನು ನಾವು ಬೇರೆ ಬೇಯಿಸ್ಕೊಂಡು ಹಾಕೋದು ತುಂಬ ಇಂಪಾರ್ಟೆಂಟು. ಇದರಿಂದ ಸಾಂಬಾರು ರುಚಿ ಕೂಡ ಹೆಚ್ಚಾಗುತ್ತೆ. ಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಅದು ಹಾಗೆ ಗಟ್ಟಿ ಗಟ್ಟಿಯಾಗಿದ್ದರೆ ಸಾಂಬಾರು ಜೊತೆಗೆ ಅದು ಚೆನ್ನಾಗಿ ಹೊಂದ್ಕೊಳ್ಳೋದಿಲ್ಲ, ಇದರಿಂದಾಗಿ ಅದು ರುಚಿ ಬರೋದಿಲ್ಲ. ಹಾಗಾಗಿ ನೀವು ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಳಿ, ಆವಾಗ ಅಡುಗೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಕೆಲವೊಂದು ಸಲ ತೊಗರಿ ಬೇಳೆ ಎಲ್ಲ ಒಂದೇ ಥರ ಇರೋದಿಲ್ಲ, ಕ್ವಾಲಿಟಿನಲ್ಲಿ ಡಿಫ್ರೆನ್ಸ್ ಇರುತ್ತೆ. ಆವಾಗ ಬೇಯೋದು ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಾಗಿ ನೆನೆಸಿನೇ ಅದನ್ನು ನೀವು ಯೂಸ್ ಮಾಡಿ. ಹಾಗೆ ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಾದ್ರ ಮೇಲೆ ಕಂಪ್ಲೀಟಾಗಿ ಕೂಲ್ ಆಗುವವರೆಗೂ ಅದನ್ನು ನೀವು ಬಿಡಬೇಕಾಗುತ್ತೆ. ತಕ್ಷಣ ಅದನ್ನು ತೆಗಿಬಾರ್ದು. ಅದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಎಲ್ಲ ಸಾಫ್ಟ್ ಆದ್ರ ಮೇಲೆ ನೀವು ರಿಮೂವ್ ಮಾಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ಮತ್ತೊಂದು ಹೆಲ್ತ್ ಟಿಪ್ಸ್ನೊಂದಿಗೆ, ಆಹಾರ ಜ್ಞಾನದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you so much.